ಆಕಾಶವಾಣಿ ಭದ್ರಾವತಿ PES ಸಮೂಹ ಸಂಸ್ಥೆಗಳ ಪರಿಚಯ. ಭಾಗವಹಿಸುತ್ತಾರೆ PES ಸಮೂಹ ಶೈಕ್ಷಣಿಕ ಸಂಸ್ಥೆಯ ಸಂಯೋಜನಾಧಿಕಾರಿಗಳು ಹಾಗೂ ಆಡಳಿತ ಅಧಿಕಾರಿಗಳು ಆದಂತಹ ಡಾಕ್ಟರ್ ನಾಗರಾಜ್ ಆರ್. ಪ್ರಸ್ತುತಿ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೇಳುಗರೆ, SHIVAMOGGA ದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ PES ಸಮೂಹ ಶೈಕ್ಷಣ ಸಂಸ್ಥೆಯು ಕೂಡ ಒಂದು. PES ಸಮೂಹ ಶೈಕ್ಷಣಿಕ ಸಂಸ್ಥೆಯ ಅಡಿಯಲ್ಲಿ ಯಾವೆಲ್ಲ ರೀತಿಯ ಶೈಕ್ಷಣಿಕ ಕ್ರಮಗಳನ್ನು ಅನುಸರಿಸಿಕೊಂಡು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತಿದ್ದಾರೆ ಅಂತ ತಿಳಿಸೋ ಪ್ರಯತ್ನ ನಮ್ಮ ಇಂದಿನ ಕಾರ್ಯಕ್ರಮದ್ದು. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ PES ಸಮೂಹ ಶೈಕ್ಷಣಿಕ ಸಂಸ್ಥೆಯ ಸಂಯೋಜಕರು ಮತ್ತು ಆಡಳಿತ ಅಧಿಕಾರಿಗಳು ಆದಂತಹ ಡಾಕ್ಟರ್ ನಾಗರಾಜ್ ಆರ್ ಅವರು. ನಾಗರಾಜ್ ಅವರ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ತೆ.
ಈಗ PES ಸಮೂಹ ಶೈಕ್ಷಣಿಕ ಸಂಸ್ಥೆ ಏನಿದು PES ಸಮೂಹ ಶೈಕ್ಷಣಿಕ ಸಂಸ್ಥೆ?
Yes sir. Yes sir. Prerana Educational and Social Trust, Prerana ಶೈಕ್ಷಣಿಕ ಮತ್ತು ಸಾಮಾಜಿಕ ಸಂಸ್ಥೆ ಅಂತೇಳಿ ಮೂವತ್ತು ನವೆಂಬರ್ ಎರಡು ಸಾವಿರದ ಆರರಂದು ಸ್ಥಾಪಿತವಾಯಿತು ಸರ್. ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಯವರ ಅಮೃತಹಸ್ತದಿಂದ ಶಿಲಾನ್ಯಾಸ ಮಾಡಿ ಈ ಸುಮಾರು ಹದಿನಾರು ಹದಿನೇಳು ವರ್ಷದಿಂದನೂ ಕೂಡ ಶೈಕ್ಷಣಿಕವಾಗಿ ತುಂಬ ಮುನ್ನಡೆಯನ್ನು ಸಾಧಿಸ್ತಾ ಇದೆ.
ಈ ಸಮೂಹ ಸಂಸ್ಥೆಗೆ ಈಗ ಪ್ರಸ್ತುತ ಅಧ್ಯಕ್ಷರು ಯಾರ್ಯಾರಿದ್ದಾರೆ?
ಎಸ್ ಸರ್. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುವ ಧ್ಯೇಯೋದ್ದೇಶದಿಂದ ಶಿಕ್ಷಣ ತಜ್ಞರು ಮತ್ತು PES ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಪ್ರೊಫೆಸರ್ ಎಂ ಆರ್ ದೊರೆಸ್ವಾಮಿ ಅವರೊಂದಿಗೆ PES ಟ್ರಸ್ಟ್ನ ಮ್ಯಾನೇಜಿಂಗ್ ಟ್ರಸ್ಟಿಗಳಾದ ಸುಮಾರು ಎರಡೂವರೆ ದಶಕಗಳಿಗಿಂತಲೂ ಹೆಚ್ಚು ಕಾಲದಿಂದ ಶೈಕ್ಷಣಿಕ ರಂಗದಲ್ಲಿ ಅನುಭವ ಹೊಂದಿರತಕ್ಕಂಥ ಮಾನ್ಯ ಸಂಸದರಾದ ಶ್ರೀ ಬಿ ವೈ ರಾಘವೇಂದ್ರ ಇವರು ಸ್ಥಾಪಿಸಿದಂತಹ PES ಟ್ರಸ್ಟ್ ಇಂದು ಸುಮಾರು ಐದು ಸಾವಿರದ ಆರುನೂರಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಬಂದಿದೆ.
ಹತ್ತಿರ ಆರು ಸಾವಿರ ವಿದ್ಯಾರ್ಥಿಗಳು ಈ ಒಂದು PES ಶೈಕ್ಷಣಿಕ ಸಮೂಹ ಸಂಸ್ಥೆಯಲ್ಲಿ ಓದ್ತಾ ಇದ್ದಾರೆ.
Yes sir. Yes sir. ಹೌದು ಸರ್, ಹೌದು.
ಈಗ ಯಾವ್ಯಾವ ವಿಭಾಗದಲ್ಲಿ ಅಥವಾ ಎಷ್ಟು ಶಾಲೆಗಳಲ್ಲಿ ಓದ್ತಾ ಇದ್ದಾರೆ?
ಪ್ರಾಥಮಿಕ ಶಿಕ್ಷಣ, ಪದವಿ ಪೂರ್ವ ಶಿಕ್ಷಣ, ಡಿಪ್ಲೊಮೊ ಶಿಕ್ಷಣ, ಪದವಿ ಶಿಕ್ಷಣ, ಸ್ನಾತಕೋತ್ತರ ಪದವಿ ಮತ್ತು ಪಿ ಎಚ್ ಡಿ ಸಂಶೋಧನಾ ಕೇಂದ್ರಗಳನ್ನು ಕೂಡ ಒಳಗೊಂಡು ಹಲವಾರು ಹಂತದ ಉತ್ಕೃಷ್ಟ ಶಿಕ್ಷಣವನ್ನು ನೀಡ್ತಾ ಬಂದಿದ್ದೇವೆ.
ಯಾವ
ಕಲ್ಲು ಲಾ ಎಲ್ಲ ಎರಡು ಬಿಟ್ಬಿಟ್ಟು ಆಲ್ಮೋಸ್ಟ್ ಎಲ್ಲನೂ ಇದೆ.
ವಿದ್ಯಾರ್ಥಿಗಳಿಗೆ ಯಾವ ಕ್ಷೇತ್ರದಲ್ಲಿ ಓದಬೇಕು ಅಂತಂದ್ರೂ ಕೂಡ ಆ ಕ್ಷೇತ್ರದಲ್ಲಿ ಓದುವುದಕ್ಕೆ ಅವಕಾಶವನ್ನು ತಾವು ಕಲ್ಪಿಸ್ಕೊಡ್ತಾ ಇದ್ದೀರಿ.
ಹೌದು ಸರ್, ಹೌದು ಹೌದು. P S Institute of Technology and Management, P S Institute of Advanced Management Studies, P S Pre University College, P S Public School and P S Polytechnic, ಈ ಐದು ಸಂಸ್ಥೆಗಳಿದೆ ಸರ್.
ನಾವು K G to P G ಅಂತ ಹೇಳ್ತೀವಲ್ಲ, ನಿಮ್ಮದು ಕೂಡ K G to P G ಇರಬೇಕಲ್ವಾ?
ಹೌದು ಸರ್, ಹೌದು. K G to P G all the programs we have. ಒಂದು ಸಣ್ಣ ಪರಿಚಯ ಮಾಡಿಕೊಡ್ತೀನಿ. Triple E, E C E, C S E, I S E, M B A, M E, civil, artificial intelligence and machine learning, computer science and engineering, data science, computer science and design, M C A and computer engineering. So ಇಷ್ಟು ಪ್ರೋಗ್ರಾಮ್ಗಳು ನಮ್ಮ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿದೆ ಸರ್. ಇದು ಎನ್ ಬಿ ಎ ಮತ್ತು ನ್ಯಾಕ್ನಿಂದನೂ ಕೂಡ ಎ ಗ್ರೇಡ್ ಮಾನ್ಯತೆ ಆಲ್ರೆಡಿ ಪಡ್ಕೊಂಡಿದ್ದೀವಿ. ಯು ಜಿ ಸಿಯಿಂದನೂ ಕೂಡ ಟೂ ಎಫ್ ಮಾನ್ಯತೆಯೂ ಸಹ ಲಭಿಸಿದೆ. ಎಲ್ಲದಕ್ಕಿಂತನೂ ಹೆಚ್ಚಾಗಿ ರ್ಯಾಂಕ್ಗಳು ಬರ್ತಾ ಇದೆ. ನೈಂಟಿ ಫೈವ್ ಪರ್ಸೆಂಟ್ಗಿಂತನೂ ಹೆಚ್ಚು ರಿಸಲ್ಟ್ ಬರ್ತಾ ಇದೆ. ಸೊ ಈ ವರ್ಷ ನಾವು ಸುಮಾರು ಆರುನೂರ ಐವತ್ತಕ್ಕಿಂತನೂ ಹೆಚ್ಚು ನಮ್ಮ ಸ್ಟೂಡೆಂಟ್ಸಿಗೆ ಆಫರ್ ಲೆಟರ್ನ ಮೊನ್ನೆ ಮೇ ತಿಂಗಳಲ್ಲಿ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ.
ಅಂದರೆ ಕ್ಯಾಂಪಸ್ ಸೆಲೆಕ್ಷನ್ನಲ್ಲಿ ಅಷ್ಟು ಜನರಿಗೆ ಕೊಟ್ಟಿದ್ದೀರಿ ಅಂತ ಹೇಳ್ತೀರಿ ಡಾಕ್ಟರ್ ನಾಗರಾಜ್ ಅವರೇ.
ಹೌದು ಸರ್, ಹೌದು ಹೌದು.
ಆರುನೂರ ಐವತ್ತು ವಿದ್ಯಾರ್ಥಿಗಳು ಕ್ಯಾಂಪಸ್ನಲ್ಲಿ ಸೆಲೆಕ್ಷನ್ ಆಗಿದ್ದಾರೆ.
ಕ್ಯಾಂಪ್ ಕ್ಯಾಂಪಸ್ ಸೆಲೆಕ್ಷನ್ ಪ್ಲೇಸ್ಮೆಂಟ್ ಆಗಿದೆ.
ನಾವು ಒಂಥರದಲ್ಲಿ ಈ ವರ್ಷವನ್ನು ರಿಸಿಷನ್ನು ರಿಸಿಷನ್ನು ಅಂತ ಹೇಳ್ತಿದ್ವಲ್ಲ, ಅದು ಹೇಗೆ ಕೊಟ್ಟರಿ ಆರುನೂರ ಐವತ್ತು ಜನರಿಗೆ?
ಅದೇ ಸರ್, ಸುಮಾರು ಒಂದು ನೂರ ಐವತ್ತು ಕಂಪನಿಗಳು, ಅದರಲ್ಲಿ ಒಂದು ಅರುವತ್ತು ಕಂಪನಿಗಳು ನಮ್ಮ ಕ್ಯಾಂಪಸ್ಸಿಗೆ ಬಂದು ಸ್ಟೂಡೆಂಟ್ಸನ್ನು ಸೆಲೆಕ್ಟ್ ಮಾಡ್ಕೊಂಡಿದೆ. ಆಫ್ ಕ್ಯಾಂಪಸ್ ಅಂತ ಹೇಳಿ ಬೆಂಗಳೂರು ಮತ್ತು ಬೇರೆ ಬೇರೆ ಕಾಲೇಜುಗಳಿಗೂ ಕೂಡ ನಮ್ಮ ಸ್ಟೂಡೆಂಟ್ಸ್ ಹೋಗಿ ಅಷ್ಟು ಜನ ಸೆಲೆಕ್ಟ್ ಆಗಿದ್ದಾರೆ ಸರ್. ಯಾಕೆ ಇಷ್ಟೊಂದು ಆಗ್ತಾ ಇದೆ ಅಂತ ಹೇಳಿದರೆ, ನಮ್ಮ ಸಂಸ್ಥೆಯಲ್ಲಿ ಸುಮಾರು ಇಪ್ಪತ್ನಾಲ್ಕರಿಂದ ಮೂವತ್ತಾರು ಗಂಟೆ ಸಿಲೆಬಸ್ ಬಿಟ್ಟು ಕಂಪನಿಗಳಿಗೆ ಏನು ಬೇಕೋ ಆ ಟ್ರೈನಿಂಗನ್ನು ನಾವು ಪ್ರತಿ ಸೆಮಿಸ್ಟರು ಕೂಡ ಕೊಡ್ತೀವಿ. ಹಾಗಾಗಿ ಪ್ಲೇಸ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಆಗ್ತಾ ಇದೆ.
ಪ್ರತಿ ಸೆಮಿಸ್ಟರ್ನಲ್ಲೇ ಕಂಪನಿಗೆ ಸೇರುವ ತಯಾರಿಯೂ ಕೂಡ ನಡೆಯುತ್ತೆ.
ಅದು ಹೌದು ಸರ್, ಹೌದು ಹೌದು. ಪ್ರತಿ ಸೆಮಿಸ್ಟರ್.
ಸಾಮಾನ್ಯವಾಗಿ ನಾವು ಈ ಒಂದು ನಾಲ್ಕನೇ ಸೆಮಿಸ್ಟರ್ ಮುಗಿದ ನಂತರ, ಐದನೇ ಸೆಮಿಸ್ಟರ್ ಮುಗಿದ ನಂತರ ಕ್ಯಾಂಪಸ್ನವರು ಬರುವಂಥ ಸಮಯದಲ್ಲಿ ತರಬೇತಿಯನ್ನು ಕೊಡೋದು ನೋಡ್ತೀವಿ.
ಎಸ್ ಸರ್, ಮಾತ್ರ ಟ್ರೈನಿಂಗ್ ಕೊಡೋವಂಥ ಪದ್ಧತಿ ಇತ್ತು.
ಹ್ಞೂ
ಬಟ್ ಕಾಂಪಿಟೇಷನ್ ಏನಿದೆ ಮಾರ್ಕೆಟ್ನಲ್ಲಿ ಇದನ್ನೆಲ್ಲ ಮನಗಂಡು ನಾವು ಮತ್ತು ನಮ್ಮ ಟ್ರಸ್ಟೀಸ್ ಎಲ್ಲ ಕುತ್ಕೊಂಡು ಡಿಸ್ಕಸ್ ಮಾಡಿ ಸ್ಟೂಡೆಂಟ್ಸನ್ನು ಪ್ಲೇಸ್ಮೆಂಟಿಗೋಸ್ಕರ ರೆಡಿ ಮಾಡೋದಕ್ಕೆ ಏನು ಮಾಡಬೇಕು, ಸಿಲೆಬಸ್ ಒಂದೇ ಅಲ್ಲ, ರಿಸಲ್ಟ್ ಒಂದೇ ಅಲ್ಲ, ಇನ್ನು ಈ ಕಂಪನಿಗಳಿಗೆ ಅವ್ರನ್ನ ಯಾವ ರೀತಿ ರೆಡಿ ಮಾಡಬೇಕು ಅಂತೇಳಿ ನಾವು ಡಿಸ್ಕಸ್ ಮಾಡಿಕೊಂಡಾಗ, ಸೊ ಇದು ಫಸ್ಟ್ ಸೆಮಿಸ್ಟ್ರಿಂದನೇ ಏನು ಸ್ಕಿಲ್ಸನ್ನು ಕಲಿಸಬೇಕು ಅಂತೇಳಿ ಯೋಚನೆ ಮಾಡಿದ್ವಿ. Technical skills as well as life skills.
ಹ್ಞೂ ಹ್ಞೂ
So ಇದನ್ನೆಲ್ಲ ಕಲಿಸಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿ ಪ್ರತಿ ಸೆಮಿಸ್ಟರು ಕೂಡ twenty four to thirty six hours training from the companies, industry experts ಇಂದ ಕಲಿಸ್ಕೊಡ್ತಾರೆ. ಒಂದು ರೀತಿಯಲ್ಲಿ ಅವರು ಬರೀ ಯಾವುದೋ ಒಂದು ಕಂಪನಿಗೋಸ್ಕರ ಟ್ರೈನಿಂಗ್ ಕೊಡಲ್ಲ. ಸುಮಾರು ನಾನು ಹೇಳಿದೆ ಆಲ್ರೆಡಿ ಐವತ್ತರಿಂದ ಅರವತ್ತು ಕಂಪನಿಗಳು ನಮ್ಮ ಕ್ಯಾಂಪಸ್ಸಿಗೆ ಬರುತ್ತೆ. ಅದರಲ್ಲಿ ಒಂದು ಮೂರರಿಂದ ನಾಲ್ಕು ಜನ ಸೆಲೆಕ್ಟ್ ಮಾಡ್ಕೊಂಡ್ರು ಕೂಡ ಎಷ್ಟೋ ಜನ ಆದರು. ಒಂದೊಂದು ಕಂಪನಿಗಳು ಈಗ ಆಲ್ಮೋಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ಜನ ಸೆಲೆಕ್ಟ್ ಮಾಡ್ಕೊಂಡಿದೆ. ಹಾಗಾಗಿ ನಮ್ಮದು ಆರುನೂರೈವತ್ತು ಏಳ್ನೂರು ಜನನ ದಾಟ್ತಾ ಇದೆ ಸರ್.
ಇದು ಎಂಜಿನಿಯರಿಂಗ್ ವಿಭಾಗದಲ್ಲಿ ಆಯಿತು.
Yes sir, yes sir.
ಹ್ಞೂ
ಇನ್ನು ಡಿಗ್ರಿ ಕಾಲೇಜು ನಾವು ಎರಡು ಸಾವಿರದ ಎಂಟರಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಅಲ್ಲಿ ಬಿ ಬಿ ಎಂ ಕೋರ್ಸಿಂದ ನಾವು ಸ್ಟಾರ್ಟ್ ಮಾಡಿದ್ದು. ಬಿ ಸಿ ಎ ಇದೆ, ಬಿ ಕಾಮ್ ಇದೆ, B S C P M C S ಇದೆ. ಈಗ ಹೊಸದಾಗಿ ಎರಡು ಕೋರ್ಸನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ sir. B B A tourism and travel management ಅಂತ ಹೇಳಿ, B B A H E M hospitality and event management ಅನ್ನು ಈ ವರ್ಷದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ಇನ್ನ we are the first college to introduce this program, B B A hospitality and event management in Shivamogga, affiliated to Kuvempu University.
ಇನ್ನು ಇನ್ನು SHIVAMOGGA
So Kuvempu ಯೂನಿವರ್ಸಿಟಿಯಿಂದ ಶಾಶ್ವತ ಸಂಯೋಜನೆ ತಗೊಂಡಿದ್ದೀವಿ. ನ್ಯಾಕಿಂದ ಎ ಗ್ರೇಡ್ ಬಂದಿದೆ, ಯು ಜಿ ಸಿಯಿಂದ ಟೂ ಎಫ್ ಮತ್ತು ಟ್ವೆಲ್ ಬಿನೂ ಕೂಡ ನಮಗೆ ಮಾನ್ಯತೆ ಸಿಕ್ಕಿದೆ ಆಲ್ರೆಡಿ. ಒಂದು ವಿಚಾರ ನಾನು ಹೇಳ್ಕೊಳ್ಳೇಬೇಕು ಅಂತ ಹೇಳಿದ್ರೆ, ಸುಮಾರು P S I M S ಒಂದು ಕಾಲೇಜ್ನಲ್ಲೇ ಎಸ್ಟಾಬ್ಲಿಷಿಂಗ್ ಇಂದ ಇಲ್ಲಿ ತನಕನೂ ಕೂಡ ಸುಮಾರು ನಲವತ್ತೆರಡು ರ್ಯಾಂಕ್ ಬಂದಿದೆ. ನಮ್ಮ ವಿದ್ಯಾರ್ಥಿಗಳು ಬರೀ ರಿಸಲ್ಟ್ ಅಲ್ಲಿ ಅಥವಾ ಪ್ಲೇಸ್ಮೆಂಟ್ ಅಲ್ಲಿ ಒಂದರಲ್ಲೇ ಇಷ್ಟರಲ್ಲೇ ಅಲ್ಲ, ಅಂತರ ಕಾಲೇಜು, ಕ್ರೀಡೆ, ಸಾಂಸ್ಕೃತಿಕ, ತಾಂತ್ರಿಕ ಸ್ಪರ್ಧೆ, ಮ್ಯಾನೇಜ್ಮೆಂಟ್ ಫೆಸ್ಟು, ರಾಷ್ಟ್ರೀಯ ಸೇವಾ ಯೋಜನೆ, ಇದರಲ್ಲೆಲ್ಲದನ್ನೂ ಕೂಡ ಎಲ್ಲ ಕಡೆ ಭಾಗವಹಿಸ್ತಾ ಇದ್ದಾರೆ.
ಅಂದರೆ ಒಂದು ರೀತಿಯಲ್ಲಿ ಓವರ್ ಆಲ್ ಡೆವಲಪ್ಮೆಂಟ್ ಅಂತ ನಾವು ಶಿಕ್ಷಣದಲ್ಲಿ ಏನು ಕರಿತೀವೋ ಅದನ್ನು ತಾವು ತಮ್ಮ ಕಾಲೇಜಿನ ಮುಖಾಂತರ ನಮ್ಮ ವಿದ್ಯಾರ್ಥಿಗಳಿಗೆ ಒದಗಿಸ್ಕೊಡ್ತಾ ಇದ್ದೀರಿ.
Yes sir, yes sir.
ಹಾಗೆ
ಹೌದು ಸರ್, ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅದನ್ನು ಎಲ್ಲ ಹಂತದಲ್ಲೂ ಕೂಡ ಒದಗಿಸ್ಕೊಡ್ತಾ ಇದ್ದೀವಿ. ಇನ್ನು ಪಿ ಯು ಕಾಲೇಜ್ ಎರಡು ಸಾವಿರದ ಹತ್ತರಲ್ಲಿ ಸ್ಟಾರ್ಟ್ ಆಯಿತು ಸರ್. ಆರಂಭದಿಂದ ಇಲ್ಲಿವರೆಗೂ ಕೂಡ ಒಳ್ಳೆ ಶಿಕ್ಷಣವನ್ನು ನೀಡ್ತಾ ಬಂದಿದ್ದೇವೆ. ಎಲ್ಲದಕ್ಕಿಂತ ಹೆಚ್ಚು ಹೇಳಬೇಕು ಅಂತ ಹೇಳಿದರೆ, ಈ ವರ್ಷ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ವರ್ಷಕ್ಕೆ ರಿಸಲ್ಟ್ ಏನು ಬಂತು, ಅದರಲ್ಲಿ ಸ್ಟೇಟ್ ಸೆವೆಂತ್ ರ್ಯಾಂಕ್ ನಮ್ಮಲ್ಲಿಗೆ ಬಂದಿದೆ. NEET, K C E T ಮತ್ತು ಜೆ ಇ ಇ ಇದಕ್ಕೆ ಬೇಕಾದಂಥ ತರಬೇತಿನ ಬಿಗಿನಿಂಗಿಂದನೇ ಕೊಡ್ತೀವಿ. ಒಂದು ವರ್ಷ ಪೂರ್ತಿ ನಾವು ಅದನ್ನು ಕೊಟ್ಟು ಬರ್ತಾ ಇದ್ದೀವಿ. ಹಾಗಾಗಿ ಅಲ್ಲೂ ಕೂಡ ರಿಸಲ್ಟ್ ನೀಟ್ನಲ್ಲಾಗಿರ್ಬೋದು, ಕೆ ಸಿ ಇ ಟಿನಲ್ಲಾಗಿರ್ಬೋದು, ಜೆ ಇನಲ್ಲಾಗಿರ್ಬೋದು, ಬೋರ್ಡ್ ಎಕ್ಸಾಮಿನೇಷನಲ್ಲಾಗಿರ್ಬೋದು, ಎಲ್ಲಾದರೂ ಕೂಡ ತುಂಬ ಒಳ್ಳೆಯ ರಿಸಲ್ಟ್ ಬರ್ತಾ ಇದೆ. ಇನ್ನು ಪಬ್ಲಿಕ್ ಸ್ಕೂಲ್ ಬಗ್ಗೆ ನಾನು ಹೇಳಬೇಕು ಅಂತ ಹೇಳಿದರೆ, ಪಬ್ಲಿಕ್ ಸ್ಕೂಲ್ ಅತ್ಯಂತ ಶ್ರೇಷ್ಠ ಗುಣಮಟ್ಟದ ಅತ್ಯಾಧುನಿಕ ಸೌಲಭ್ಯವನ್ನು ಹೊಂದಿದೆ. ಅದರ ಜೊತೆಗೆ ಆ, ಶಾಲೆಯಲ್ಲಿ ಇಂಟರ್ ಹೌಸ್ ಸ್ಪರ್ಧೆಗಳನ್ನು ನಡೆಸುವುದಲ್ಲದೆ ಅಂತರ ಶಾಲಾ ಮಟ್ಟದಲ್ಲಿ ತಾಲೂಕು, ಜಿಲ್ಲೆ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಕ್ರೀಡೆ, ಸಾಂಸ್ಕೃತಿಕ ಸ್ಪರ್ಧೆಗೆ ವಿದ್ಯಾರ್ಥಿಗಳನ್ನು ತರಬ್ ತರಬೇತುಗೊಳಿಸುವುದರಲ್ಲಿ ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕರಾಟೆ, ಚೆಸ್, ಡ್ರಾಯಿಂಗ್, ಅಖಿಲ ಭಾರತ ವಿದ್ಯಾರ್ಥಿ ವಿಜ್ಞಾನ ಕಾಂಗ್ರೆಸ್ನಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳು ಭಾಗವಹಿಸಿ ಕೀರ್ತಿಯನ್ನು ತಂದಿದ್ದಾರೆ.
ಒಂದಿದೆ ಡಾಕ್ಟರ್ ನಾಗರಾಜ್ ಅವರು, ಇತ್ತೀಚಿನ ದಿನದಲ್ಲಿ ಇನ್ನೊಂದು ಕಾನ್ಸೆಪ್ಟ್ಗಳು ಬರ್ತಾ ಇವೆ. ಯಾರನ್ನ ಕೇಳಿದ್ರು ಕೂಡ ಸ್ಮಾರ್ಟ್ ಸ್ಕೂಲು, ಸ್ಮಾರ್ಟ್ ಸ್ಕೂಲು ಅಂತ ಹೇಳ್ಬಿಡ್ತಾರೆ. ತಮ್ಮದು ಯಾವ ಥರ ಸ್ಕೂಲ್?
ಸರ್, ನಮ್ಮದು C B S C approved institute. ಒಂದು ಮಾತನ್ನು ನಿಮಗೆ ತಿಳಿಸಬೇಕು ಅಂತ ಹೇಳಿದರೆ, ನವದೆಹಲಿಯ ಸಿ ಬಿ ಎಸ್ ಇ ಮಂಡಳಿ ನಡೆಸುವ ಸಾಕ್ಷಿ ಸಮೇತ ಶಾಲಾ ಮೌಲ್ಯಮಾಪನದಲ್ಲಿ PES ಪಬ್ಲಿಕ್ ಸ್ಕೂಲ್ ಅತ್ಯುತ್ತಮ ಅಂಕಗಳನ್ನು ಪಡೆದು ಶಾಲೆಯ ಗುಣಮಟ್ಟವನ್ನು ಮಂಡಳಿ ಶ್ಲಾಘನೆ ಮಾಡಿದ್ದು, ಶೈಕ್ಷಣಿಕ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಶಾಲೆಯು ಮಾಡಿರುವ ಸಾಧನೆಯನ್ನ ಪ್ರಶಂಸಿಸಿದೆ.
ಡಿಗ್ರಿ ಕಾಲೇಜುಗಳಿಗೆ ಹೇಗೆ ನ್ಯಾಕ್ ಅಕ್ರಿಡೇಷನ್ ಇಂಪಾರ್ಟೆಂಟ್ ಆಗುತ್ತೋ ಅದೇ ತರದಲ್ಲಿ ಈ ಸಿ ಬಿ ಎಸ್ ಸಿ ಸ್ಕೂಲ್ಗಳಿಗೆ ಸೆಂಟ್ರಲ್ ಬೋರ್ಡ್ ಅಪ್ರಿಸಿಯೇಷನ್ ಅಷ್ಟೇ ಮಹತ್ವದ್ದಾಗಿರುತ್ತೆ.
ಆ. ಹೌದು ಸರ್, ನಿಜ ಸರ್, ನಿಜ ನಿಜ ನಿಜ. ಅದಕ್ಕೋಸ್ಕರ ಈಗೇನು ತಾವು ಹೇಳಿದ್ರಿ ಸ್ಮಾರ್ಟ್ ಸ್ಕೂಲ್ ಅಂತ ಹೇಳಿ, ನಾವು ಸ್ಮಾರ್ಟ್ ಸ್ಕೂಲ್ ಪ್ಲಸ್ ಏನೋ we are the first institute to adopt National Education Policies guidelines N E P guidelines ನಾವು ಅಡಾಪ್ಟ್ ಮಾಡಿಕೊಂಡು ಈಗ ಆಲ್ರೆಡಿ ಸುಮಾರು ಒಂದು ಹತ್ತು ವರ್ಷದಿಂದನೂ ಕೂಡ ಟೆಂತ್ ಕ್ಲಾಸ್ನಲ್ಲಿ right from inception hundred percent result ಕೊಡ್ತಿರ್ತಕ್ಕಂಥ school ಯಾವ್ದಾದ್ರು ಇದ್ರೆ ನಮ್ಮ PES ಪಬ್ಲಿಕ್ ಸ್ಕೂಲ್ ಅಂತ ಹೇಳ್ಕೊಳ್ಳಿಕ್ಕೆ ನನಗಂತೂ ತುಂಬ ಹೆಮ್ಮೆ ಆಗುತ್ತೆ ಸರ್.
hmm N E P.
ಇನ್ನು ಪಾಲಿಟೆಕ್ನಿಕ್ಕಲ್ಲಿ ಸುಮಾರು diploma civil engineering, diploma in mechanical engineering, diploma in electrical and electronics engineering, diploma in electronics and communication engineering, diploma in computer science ಅಂತ ಹೇಳಿ ಐದು ವಿಭಾಗಗಳಿದ್ದಾವೆ. ಅಲ್ಲೂ ಕೂಡ ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ಒಳ್ಳೆ ಲೈಬ್ರರಿ ಇದೆ, ಒಳ್ಳೆ ಗ್ರಂಥಾಲಯ ಇದೆ, ಒಳ್ಳೆ ಸೆಮಿನಾರ್ ಹಾಲ್ ಇದೆ, ಡಿಜಿಟಲ್ ವ್ಯವಸ್ಥೆಗಳಿದೆ. ಏನೋ ಇದು ಎಲ್ಲದನ್ನು ಸೇರಿಸ್ಕೊಂಡು ಒಂದು ನಾವು ಕರಿಯರ್ ಡೆವಲಪ್ಮೆಂಟ್ ಸೆಂಟರ್ ಅಂತ ಮಾಡಿದ್ದೀವಿ. ಪ್ರತಿ ವರ್ಷ ಉದ್ಯೋಗ ಮೇಳ ಮತ್ತು ವೃತ್ತಿ ಮಾರ್ಗದರ್ಶನ ಕಾರ್ಯಕ್ರಮಗಳನ್ನ ನಿರಂತರವಾಗಿ ವರ್ಷಪೂರ್ತಿ ಆ- ಆಯೋಜನೆ ಮಾಡ್ತಾ ಬಂದಿದ್ದೇವೆ. ನಮ್ಮ ಸಂಸ್ಥೆಗಳ B E, B C A, B Com, B B A, B S C, diploma, M Com, M B A ಮತ್ತು ಎಂ ಸಿ ಎ ವಿಭಾಗಗಳ ಸಾವಿರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದರ ಲಾಭ ಪಡೆದುಕೊಂಡು ಪ್ರತಿಷ್ಠಿತ ಕಂಪನಿಗಳಲ್ಲಿ ಮತ್ತು ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಯೋಗ್ಯ ಉದ್ಯೋಗಾವಕಾಶವನ್ನು ಪಡೆದು ಸಂಸ್ಥೆಯ ಕಾರ್ಯದಕ್ಷತೆಗೆ ಮತ್ತು ವಿದ್ಯಾರ್ಥಿಗಳ ಬಗ್ಗೆ ಸಂಸ್ಥೆಗಿರುವ ಕಾಳಜಿ ಮತ್ತು ನಿಕಟ ಸಂಬಂಧವನ್ನು ಸೂಚಿಸುತ್ತೆ.
ಡಾಕ್ಟರ್ ನಾಗರಾಜ್ ಅವರೇ, ತಾವು ತಮ್ಮ ಒಂದು ಕರಿಯರ್ ಗೈಡೆನ್ಸ್ ಸೆಂಟರ್ ಇದೆ ಅಂತ ಒಂದು ಮಾತನ್ನ ಈಗ ಹೇಳ್ತಾ ಇದ್ರಿ.
Yes sir.
ಹಿಂದಿನ ವರ್ಷ ಕರುಣಾಳು ಬಾಬೆಳಕೆ ಎನ್ನುವಂತಹ ನೀತಿ ತತ್ವಗಳನ್ನು ಒಳಗೊಂಡಂತಹ ಕಾರ್ಯಕ್ರಮ ಸರಣಿಯನ್ನ ತಾವು ಪ್ರಾಯೋಜನೆ ಮಾಡಿದ್ರಿ. ಈ ಕರಿಯರ್ ಗೈಡೆನ್ಸ್ ಇದೆಯಲ್ಲ, ಇದು ವಿದ್ಯಾರ್ಥಿಗಳ ಜೀವನದಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸುವಂತಹದ್ದು. ತಮ್ಮದೇ ಒಂದು ಕರಿಯರ್ ಗೈಡೆನ್ಸ್ ಸೆಂಟರ್ ಇದೆ. ಆದ್ರೆ ಈ ಕರಿಯರ್ ಗೈಡೆನ್ಸ್ ಸೆಂಟರು ಕೇವಲ ನಿಮ್ಮ ವಿದ್ಯಾರ್ಥಿಗಳಿಗಷ್ಟೇನೆ ಸೀಮಿತವಾಗಿರೋದ್ರಿಂದ ನಾವು ಯಾಕೆ ಈ ವರ್ಷದಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಕರಿಯರ್ ಗೈಡೆನ್ಸ್ಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕೂಡ ಪ್ರಯತ್ನವನ್ನ ಮಾಡಬಾರ್ದು ಅನ್ನೋವಂತಹ ಒಂದು ಬೇಡಿಕೆಯನ್ನು ತಮ್ಮ ಎದುರುಗಡೆ ಇಟ್ಟಾಗ ತಾವು ಇದನ್ನು ಬಹಳ ಹೃದಯ ಸ್ಪರ್ಶಿಯಾಗಿ ತಮ್ಮ ಸಂಸ್ಥೆಯ ವತಿಯಿಂದ ಪ್ರಾಯೋಜನೆ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಒಂದು ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ಪದವಿ ಅಥವಾ ಪದವಿ ಮುಗಿಸಿದ ನಂತರದಲ್ಲಿ ಎಲ್ಲೆಲ್ಲಿ ಉದ್ಯೋಗಾವಕಾಶ ಇರುತ್ತೆ, ಯಾವ ಕೋರ್ಸಿಂದ ಯಾವ ರೀತಿಯ ಅನುಕೂಲ ಇದೆ ಎನ್ನುವಂತಹ ಸರಣಿಯನ್ನ ಪ್ರಾರಂಭ ಮಾಡೋದಕ್ಕೆ ಹೇಳಿದಾಗ ತಾವು ಒಪ್ಪಿದ್ದೀರಿ.
Yes sir.
ಇನ್ನು ಮುಂದಿನ ದಿನಗಳಲ್ಲಿ, ಅಂದರೆ ಈ ವರ್ಷ ಪೂರ್ತಿ ನಮ್ಮ ಸಾರ್ವಜನಿಕರಿಗೂ ಕೂಡ ನಿಮ್ಮ ಈ ಕರಿಯರ್ ಗೈಡೆನ್ಸಿನ ಒಂದು ಅನುಕೂಲತೆ ಸಿಗಲಿ ಅನ್ನೋ ದೃಷ್ಟಿಯಿಂದ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ ಅನ್ನೋದನ್ನ ಇದೇ ಸಂದರ್ಭದಲ್ಲಿ ತಿಳಿಸ್ತಾನೆ.
Yes sir. Yes sir. Yes sir. Yes sir. Yes sir.
ಈ ಶುಕ್ರವಾರದಿಂದ ಅಂದರೆ ಇಪ್ಪತ್ತ ಎಂಟನೇ ತಾರೀಕಿನಿಂದ ಈ ಕಾರ್ಯಕ್ರಮ ಸರಣಿ ಪ್ರಾರಂಭ ಆಗುತ್ತೆ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ಪದವಿ ಮತ್ತು ಪದವಿ ನಂತರದಲ್ಲಿರತಕ್ಕಂಥ ಉದ್ಯೋಗಾವಕಾಶಗಳನ್ನು ಹೊಂದಿದಂತಹ ಒಂದು ಸರಣಿ ಪ್ರಸಾರ ಆಗುತ್ತೆ ಬೆಳಗ್ಗೆ ಒಂಬತ್ತು ಗಂಟೆ ಐದು ನಿಮಿಷಕ್ಕೆ ಪ್ರತಿ ಶುಕ್ರವಾರ ಅನ್ನೋದನ್ನ ಇಲ್ಲಿಯೇ ತಿಳಿಸ್ತಾನೆ. ತಮಗೆ ಪ್ರಾಯೋಜನೆ ಮಾಡೋದಕ್ಕೆ ಒಪ್ಪಿಗೆ ಕೊಟ್ಟಿದ್ದರಿಂದ ಅಭಿನಂದನೆಗಳನ್ನು ಹೇಳ್ತಾ ತಮ್ಮ ಮುಂದಿನ ಇನ್ನೊಂದಿಷ್ಟು ಶೈಕ್ಷಣಿಕ ಸಂಸ್ಥೆಗಳ ಬಗ್ಗೆ ಮಾಹಿತಿ ಕೊಟ್ಬಿಡೋಣ.
Yes sir. ನಮ್ಮ ಎಲ್ಲ ಐದು ಸಂಸ್ಥೆಗಳಲ್ಲೂ ಕೂಡ ಪಿ ಎಸ್ ಸಮೂಹ ಸಮೂಹ ಸಂಸ್ಥೆಗಳಲ್ಲಿ ನೈಜ ಪ್ರಪಂಚಕ್ಕೆ ಶಿಕ್ಷಣ, education for the real world ಎಂಬ ಮೂಲ ಮಂತ್ರಕ್ಕೆ ಅನುರೂಪವಾದ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಸ್ಥಾಪನೆಯಾದ ಕೇವಲ ಹದಿನಾರು ವರ್ಷಗಳಲ್ಲೇ ತನ್ನದೇ ಆದ ಗುಣಮಟ್ಟದ ಛಾಪನ್ನು ಮೂಡಿಸಿದ್ದೇವೆ ಸರ್. ಇನ್ನು ಸಂಸ್ಥೆಯ ಆವರಣ ಅಂತಾರಾಷ್ಟ್ರೀಯ ಗುಣಮಟ್ಟದ ಕ್ರಿಕೆಟ್ ಕ್ರೀಡಾಂಗಣ, ಫುಟ್ಬಾಲ್ ಕ್ರೀಡಾಂಗಣ, ಟೆನ್ನಿಸ್ ಅಂಕಣಗಳು, ವಾಲಿಬಾಲ್ ಅಂಕಣಗಳು, ಬ್ಯಾಸ್ಕೆಟ್ಬಾಲ್ ಅಂಕಣಗಳು, ಒಳಾಂಗಣ ಕ್ರೀಡಾಂಗಣಗಳು ಎಲ್ಲ ಸಭ್ಯ ಸೌಲಭ್ಯ ಇದೆ ಸರ್. ಕ್ರೀಡೆಗಳಲ್ಲಿ ವಿಶೇಷ ಆಸಕ್ತಿ ಹೊಂದಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನುರಿತ ಕ್ರೀಡಾ ತರಬೇತುದಾರರಿಂದ ವಿಶೇಷ ತರಬೇತಿಯನ್ನು ನೀಡ್ತಾ ಇದ್ದೇವೆ.
ಹ್ಮ್
ಹತ್ತನೆಯ ತರಗತಿಯ ನಂತರದ ಎಲ್ಲ ವಿಭಾಗಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ಸೌಲಭ್ಯ ಇದೆ. ಸಂಸ್ಥೆಯ ಸುಮಾರು ನಲವತ್ತೈದು ಬಸ್ಸುಗಳನ್ನು ಹೊಂದಿದ್ದು ಭದ್ರಾವತಿ ಮತ್ತು SHIVAMOGGA ನಗರಗಳಿಂದ ಬರುವ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ಸಾರಿಗೆ ಸೌಲಭ್ಯವನ್ನು ಕಲ್ಪಿಸಿದೆ. ಕ್ಯಾಂಪಸ್ನಲ್ಲಿ ಅತ್ಯುತ್ತಮ ಆರೋಗ್ಯಕರ ಗುಣಮಟ್ಟದ ಫುಡ್ ಕೋರ್ಟ್ಗಳನ್ನು ಕೂಡ ಹೊಂದಿದೆ. ದಕ್ಷಿಣ ಭಾರತ, ಉತ್ತರ ಭಾರತ ಮತ್ತು ಚೈನೀಸ್ ಆಹಾರವನ್ನು ಕೂಡ ಒಳಗೊಂಡಿದೆ. ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಗಳಿಗೆ ಕ್ಯಾಂಪಸ್ನಲ್ಲಿ ಸುಸಜ್ಜಿತ ಜಿಮ್ನಾಸಿಯಂ ಕೂಡ ಇದೆ.
ಒಂದು ಒಂದು ಡಾಕ್ಟರ್ ನಾಗರಾಜ್ ಅವರೇ, ತಾವು ಮಾತನಾಡ್ತಾ ಇರಬೇಕಿದ್ರೆ ಫುಡ್ ಕೋರ್ಟ್ನ ಬಗ್ಗೆ ಹೇಳ್ತಾ ಇದ್ರಿ.
Yes sir.
ಈ ಫುಡ್ ಕೋರ್ಟ್ನಲ್ಲಿ ಏನು ಚೈನೀಸ್ ಎಲ್ಲ ತಂದುಬಿಟ್ರಲ್ಲ, ಯಾಕೆ?
Yes sir. ಅದರಲ್ಲಿ ಸುಮಾರು ಒಂದು ಸಾವಿರದ ಮುನ್ನೂರಿಂದ ಒಂದು ಸಾವಿರದ ಐನೂರು ಜನ ಸ್ಟೂಡೆಂಟ್ಸು ನಮ್ಮ ಹಾಸ್ಟೆಲಲ್ಲಿ ಇದ್ದಾರೆ ಸರ್. ನಾಲ್ಕು ಹಾಸ್ಟೆಲಲ್ಲಿದೆ. ಅದು ಬೇರೆ ಬೇರೆ ರಾಜ್ಯಗಳಿಂದನೂ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಈವನ್ ನಾವು ಇನ್ನು we are also about to take approval for admitting foreign students. In fact, you know we are about you know we are in the status.
so ಅದಕ್ಕೂ ಕೂಡ ತಯಾರಿ ನಡೆದ್ಬಿಟ್ಟಿದೆ ಹಾಗಿದ್ರೆ.
So ಅದು ಮಾಡ್ತಾ ಇದ್ದೀವಿ ಸರ್, ಮಾಡ್ತಾ ಇದ್ದೀವಿ. ಪ್ರಯತ್ನ ತುಂಬ ಪಾಸಿಟಿವ್ ಆಗಿದೆ. ಈಗ ಸಾವಿರದ ಮುನ್ನೂರು ಜನ ಸ್ಟೂಡೆಂಟ್ಸ್ ಇದ್ದಾರೆ. ಮತ್ತೆ ಇನ್ನೂ ಒಂದು ಹಾಸ್ಟೆಲ್ ಕಟ್ತಾ ಇದ್ದೀವಿ. ಸುಮಾರು ಒಂದು ಸಾವಿರದ ಮುನ್ನೂರಿಂದ ಒಂದು ಸಾವಿರದ ಐನೂರು ಜನ ಹಾಸ್ಟೆಲ್ಗೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಈಗಲೇ ಆಲ್ರೆಡಿ ಮೂರು ಕ್ಯಾಂಟೀನ್ ಮಾಡಿದ್ದೇವೆ. ಸೊ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ತಾ ಇದ್ದೇವೆ.
ಹಾಸ್ಟೆಲ್ ಫೆಸಿಲಿಟಿ ಅಂತ ಅಂದ್ಬಿಟ್ರಿ.
Yes sir.
ಈ hostel facility K G ಅವರಿಗೂ ಹಾಸ್ಟೆಲ್ ಇದೆಯಾ ಇಲ್ಲ ಪಿ ಜಿ ಅವರಿಗೆ ಮಾತ್ರ ಇದೆಯಾ?
Yes sir. Sir ಇಲ್ಲ, ಲೆವೆಂತ್ ಆನ್ವರ್ಡ್ಸ್ ಮಾತ್ರ ಹಾಸ್ಟೆಲ್ಸ್ ನಾವು ಕೊಟ್ಟಿದ್ದೀವಿ. ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಸಪ್ರೇಟಾಗಿ ಲೆವೆಂತ್ ಆನ್ವರ್ಡ್ಸ್ ಮಾತ್ರ. So P U C, diploma, degree college, engineering college, M B A, M C A, M Com ಮತ್ತು ಪಿ ಎಚ್ ಡಿ ಓದೋವಂಥವ್ರಿಗೆ ಮಾತ್ರ ಹಾಸ್ಟೆಲ್ಸಲ್ಲಿ ಅವಕಾಶ ಇದೆ. L K G, U K G ಮತ್ತು pre K G up to tenth standard ಅದು ರೆಗ್ಯುಲರ್ ಸ್ಕೂಲು ಸರ್. ಅಲ್ಲಿ ಸುಮಾರು ಒಂದು ಸಾವಿರದ ಇನ್ನೂರು ಜನ ಮಕ್ಕಳು ಈಗ ಆಲ್ರೆಡಿ ಓದ್ತಾ ಇದ್ದಾರೆ. ಸೊ ಅದು ಡೇ ಸ್ಕೂಲ್. ಹಾಂ sir.
ಮಕ್ಕಳು ಒಂದು ಮೂರು ವರ್ಷ ಹತ್ತು ತಿಂಗಳ ಆದ ಕೂಡಲೇ ನಿಮ್ಮ ಒಂದು ಕ್ಯಾಂಪಸ್ ಎಂಟ್ರಿ ಆದರೆ P H D ಮುಗಿಸ್ಕೊಂಡು ಹೊರಗೆ ಬರ್ಬೋದು.
Yes sir. Yes sir. Yes sir. Yes sir. ಹೌದು ಸರ್, ಹೌದು.
ಹಾಂ
ಆ ಎಲ್ಲ ವ್ಯವಸ್ಥೆನೂ ಕೂಡ ನಾವು ಮಾಡಿದ್ದೇವೆ.
ಹಾಂ
ಸೊ ಇದೆಲ್ಲದನ್ನು ಕೂಡ ಸಾಧ್ಯ ಆಗಿದ್ದೇನಕ್ಕೆ ಅಂತ ಹೇಳಿದರೆ, ಆಡಳಿತ ಮಂಡಳಿಯವರ ನಿರಂತರವಾಗಿ ದೊರೆಯುತ್ತಿರುವ ಮಾರ್ಗದರ್ಶನ ಮತ್ತು ಸಹಕಾರ, ಅದರ ಮುಖಾಂತರ PES ಈ ಸಮೂಹ ಸಂಸ್ಥೆಗಳ ಯಶಸ್ಸಿನ ಹಿಂದಿರುವ ಪ್ರೇರಣಾ ಶಕ್ತಿ ಅಂತ ನಾನು ಹೇಳ್ಬೋದು ಸರ್.
ಹೆಸರು ಕೂಡ ಪ್ರೇರಣಾ, ಆ ಒಂದು ಹೇಳ್ತಾ ಇರುವಂಥ ಶಕ್ತಿಯು ಕೂಡ ಪ್ರೇರಣಾ ಶಕ್ತಿ ಅಂತ ಹೇಳ್ತಿದ್ದೀರಿ.
ಹೌದು ಸರ್. ಹೌದು ಸರ್, ಹೌದು ಹೌದು.
ಒಟ್ಟು ಈ ಎಲ್ಲದರ ಪ್ರೇರಣೆಯಿಂದ ನಮ್ಮ ವಿದ್ಯಾರ್ಥಿಗಳು ನಿಮ್ಮ ಪ್ರೇರಣಾ ಶಿಕ್ಷಣ ಸಂಸ್ಥೆಯನ್ನು SHIVAMOGGA ದಲ್ಲಿ ಸೇರಿಕೊಂಡ್ರೆ ಅವರಿಗೆ ಒಂದು ಉನ್ನತವಾದಂತಹ ಶೈಕ್ಷಣಿಕ ವ್ಯವಸ್ಥೆ, ಉದ್ಯೋಗ ವ್ಯವಸ್ಥೆ ಎರಡನ್ನೂ ಕಲ್ಪಿಸ್ಕೊಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ ತಾವು.
Yes sir. ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್, ಹೌದು.
ಹಾಗಿದ್ದಾಗ ಇಷ್ಟೆಲ್ಲ ವಿಷಯವನ್ನೇನೋ ಹೇಳ್ಬಿಟ್ರಿ ಡಾಕ್ಟರ್ ನಾಗರಾಜ್ ಅವರೇ, ಎಲ್ಲಿದೆ ಅಂತ ಹೇಳ್ತಾನೆ ಇಲ್ಲ.
Yes sir. Yes sir. ಸರ್, ಇನ್ನು SHIVAMOGGA ದಲ್ಲಿ N H two nought six Sagar road, Shivamogga, ಸುಮಾರು ಐವತ್ತು ಎಕರೆ ವಿಸ್ತೀರ್ಣವಾದ ಹಚ್ಚ ಹಸಿರಿನ ಒಂದು ಕ್ಯಾಂಪಸ್.
ಹ್ಞೂ ಹ್ಞೂ
ನಿಮ್ಮನ್ನು ಕೂಡ ನಾನು ಅಲ್ಲಿಗೆ ಇನ್ವೈಟ್ ಮಾಡ್ತೇನೆ, ದಯವಿಟ್ಟು ಬನ್ನಿ.
ಹ್ಞೂ
ಅಂಥ ಒಂದು ಕ್ಯಾಂಪಸ್ಸಲ್ಲಿ ನಮ್ಮ ಎಲ್ಲ ಐದು ಸಂಸ್ಥೆಗಳು ಕೂಡ ಕಾರ್ಯನಿರತವಾಗಿವೆ.
ಹೆಚ್ಚಿನ ಮಾಹಿತಿ ನಿಮ್ಮ ಒಂದು ಪ್ರೇರಣಾ ಎಜುಕೇಷನ್ ಸಂಸ್ಥೆ ಬೇಕು ಅಂತಂದರೆ ಅವರು ಎಲ್ಲಿ ಹೋಗಿ ನೋಡಿದ್ರೆ ಜಾಲತಾಣದಲ್ಲಿ ಸಿಗೋದಕ್ಕೆ ಸಾಧ್ಯ ಇದೆಯಾ?
ಎಸ್ ಸರ್. ಹೌದು ಸರ್, ಹೌದು. W W W P S trust dot E D U dot in.
W W W dot P P E S trust E D U dot in ಇಲ್ಲಿ ಹೋಗಿ ನೋಡಿದ್ರೆ ನಿಮ್ಮ ಎಲ್ಲ ಸಂಸ್ಥೆಯ ಪರಿಚಯವನ್ನು ಕೂಡ ಮಾಡ್ಕೊಬರ್ಬೋದು.
P S trust dot E D U dot in dot in. ಹೌದು ಸರ್, ಹೌದು.
ಒಂದು ರೀತಿಯಲ್ಲಿ ಈ ಜಾಲತಾಣದಲ್ಲಿಯೇ ಅವರು ನಿಮ್ಮ ಕ್ಯಾಂಪಸ್ಸನ್ನು ಜಾಲಾಡಿನೂ ಕೂಡ ಬರ್ಬೋದು.
ಹೌದು ಸರ್, ಹೌದು. ಹೌದು ಸರ್, ನೋಡ್ಬೋದು ಸರ್, ನೋಡ್ಬೋದು. ನಮ್ಮ ಎಲ್ಲ institution details, you know including all staff members, including their profile, brief profile and institution profile also has been showcased there sir.
ಅವಕಾಶ ನಿಮ್ಮ ಸಂಸ್ಥೆಯ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡು ನಿಮ್ಮ ಸಂಸ್ಥೆಯಲ್ಲಿ ಒಂದು ಉತ್ತಮ ವಿದ್ಯಾಭ್ಯಾಸವನ್ನು ಎಲ್ಲ ಕೇಳುಗರು ಪಡ್ಕೊಳ್ಳಿ ಅನ್ನೋ ಆಶಯದೊಂದಿಗೆ ಭಾಗವಹಿಸಿ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ.
ಹೌದು ಸರ್. Yes sir.
ನಮಸ್ಕಾರ.
ನಮಸ್ಕಾರ ಸರ್, ನಮಸ್ತೆ.
ಇದುವರೆಗೆ PES ಸಮೂಹ ಸಂಸ್ಥೆಗಳ ಪರಿಚಯವನ್ನ ಕೇಳಿದಿರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು PES ಸಮೂಹ ಶೈಕ್ಷಣಿಕ ಸಂಸ್ಥೆಯ ಸಂಯೋಜನಾಧಿಕಾರಿಗಳು ಹಾಗೂ ಆಡಳಿತ ಅಧಿಕಾರಿಗಳು ಆದಂತಹ ಡಾಕ್ಟರ್ ನಾಗರಾಜ್ ಆರ್. ಕಾರ್ಯಕ್ರಮ ಪ್ರಸ್ತುತಿ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.